ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಆಗಳ್ ಕರ್ಣನಾರ್ಣವಾನಿನಾದದಿಂದಾರ್ದು ಗುಣಾರ್ಣವಳು ಬಂದು ತಾಗಿ ಶಲ್ಯಂ ಭೀಮಸನವಳು ತಾಗಿ ಕಿರಿದುಂಪೊಳ್ತು ಕಾದೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಕರ್ಣನ್ ಕರ್ಣಂ ಆರ್ಣವ ಕರ್ಣಂ ಅರ್ಣವ ನಿನಾದದಿಂ ಆರ್ದು ಗುಣಾರ್ಣವಳು ಬಂದು ತಾಗಿ ಶಲ್ಯಂ ಭೀಮಸನನ್ನು ತಾಗಿ ಕಿರಿದುಂ ಪೊಳ್ತು ಕಾದೆ. ಆಗ ಕರ್ಣಂ ಆರ್ಣವ ನಿನಾದದಿಂದ ಆರ್ದು, ಕರ್ಣಂ ಅರ್ಣವ ನಿನಾದದಿಂದ, ಕರ್ಣನು ಅರ್ಣವ ಸಮುದ್ರದ ಘೋಷದ ರೀತಿಯಲ್ಲಿ ಇಂದ ಆರ್ದು, ಆರ್ದು ಅಂದರೆ ಘರ್ಜಿಸಿ, ಗುಣಾರ್ಣವನು ಬಂದು ತಾಗಿ ಅರ್ಜುನನ ಜೊತೆಗೆ ಅವನು ಯುದ್ಧಕ್ಕೆ ಸನ್ನದ್ಧ ಆಗ ಆದ. ಶಲ್ಯಂ ಭೀಮಸನನ್ನು ತಾಗಿ, ಆಗ ಶಲ್ಯನು ಭೀಮಸೇನನ ಜೊತೆಗೆ ಯುದ್ಧ ಮಾಡಿದ. ತಾಗಿ ಕಿರಿದು ಪೊರ್ತುಂಕಾದೆ. ಸ್ವಲ್ಪ ಹೊತ್ತು ಅರ್ಜುನ ಜೊತೆಗೆ ಕರ್ಣ, ಶಲ್ಯನ ಜೊತೆಗೆ ಭೀಮಸೇನ ಪರಸ್ಪರ ಕಾದುತ್ತಾ ಇದ್ದರು. ಆಗ.